ಚಾಮರಾಜಪೇಟೆಯಲ್ಲಿ ಮೂರು ಹಸುಗಳ ಕೆಚ್ಚಲನ್ನು ಕತ್ತರಿಸಿ ತಮ್ಮ ರಾಕ್ಷಸತ್ವವನ್ನು ಮೆರೆದಿದ್ದಾರೆ. ಈ ಕೃತ್ಯವನ್ನು ಖಂಡಿಸಿ ರಾಜ್ಯ ಸರ್ಕಾರಕ್ಕೆ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಸಮಿತಿ ವತಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಕೃತ್ಯವನ್ನು ಮಾಡಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ಕೊಡಬೇಕೆಂದು ಆಗ್ರಹಿಸುತ್ತೇವೆ. ಇಲ್ಲವಾದಲ್ಲಿ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಿಂದ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಸುತ್ತಿದ್ದೇವೆ.
ನಾವು ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿ ಅಜಿತ್ ಪವಾರ್ ಬಣದಿಂದ ನಾವು ಈ- ಇವತ್ತು ನಡೆದಿರುವಂಥ ಚಾಮರಾಜಪೇಟೆಯಲ್ಲಿ ಒಂದು ಪೈಶಾಚಿಕ ಕೃತ್ಯ ನಡೆದಿದೆ. ಅದು ಎಲ್ಲ ಟಿ ವಿಗಳಲ್ಲೂ ಬರ್ತಾ ಇದೆ. ಈ ಥರ ಒಂದು ಮೂಕ ಪ್ರಾಣಿಗಳ ಮೇಲೆ ನಮ್ಮ ದುಷ್ಕೃತ್ಯ, ನಮ್ಮ ಮನುಷ್ಯರು ಅನ್ನೋದನ್ನು ಮಾನವತ್ವವನ್ನು ಮರ್ತಿದ್ದೀವಿ ನಾವು. ಎಲ್ಲಿದೆ ಮಾನವತ್ವ? ಮನುಷ್ಯರ ಮೇಲೆ, ಮೂಕ ಪ್ರಾಣಿಗಳ ಮೇಲೆ ಹೀಗೆ ಆ ಹಸುಗಳ ಕೆಚ್ಚಲುಗಳನ್ನು ಕತ್ತರಿಸಿದ್ದಾರೆ. ಅದು ಹೇಳ್ಕೊಳಕ್ಕಾಗಲ್ಲ ತನ್ನ ನೋವನ್ನು. ಗೋಮಾತಾ ಅಂತ ಕರಿತೀವಿ ನಾವು ಅದನ್ನು. ಮಾತಾ ಅನ್ನೋದ್ರಲ್ಲೇ ಅದರಲ್ಲೇ ಇದೆ ತಾಯಿ ಅಂತ. ಮಕ್ಕಳಿಗೆ, ಸಣ್ಣ ಹಾಗೆ ಹುಟ್ಟಿರೋ ಮಕ್ಕಳಿಗೆ ಹಸುವನ್ನು ನೀಗಿಸುತ್ತೆ. ಸುಮಾರು ನಮಗೆ ಗೋಮಾತಾ ಅಂದ್ರೆ ನಾವು ಕಾಮಧೇನು ಅಂತಲೂ ಕರಿತೀವಿ ಅದನ್ನು. ಈ ಥರ ಕೃತ್ಯವನ್ನು ಯಾರೂ ಮಾಡೋದಿಲ್ಲ. ಈ ತಿನ್ನೋರು ಸಹ ಒಂದೇ ಸಾರಿ ಸಾಯಿಸಿ ಅದನ್ನು ತಿಂತಾರೆ. ಆದರೆ ಈ ಥರ ಸಣ್ಣ ಸಣ್ಣದಾಗಿ ಪ್ರತಿಯೊಂದು ಈ ಥರ ಪೈಶಾಚಿಕ ಕೃತ್ಯನ ನಾನು ನೋಡಿಲ್ಲ ಎಲ್ಲೂ. ಮೊದಲನೇ ಬಾರಿಗೆ ಈ ಥರ ಒಂದು ಪೈಶಾಚಿಕ ಕೃತ್ಯವನ್ನು ನಡೆಸಿರುವಂಥವರನ್ನು ಕಠಿಣ ಶಿಕ್ಷೆಯನ್ನು ಕೊಟ್ಟು ಅವ್ರನ್ನ ಶಿಕ್ಷಿಸಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಮಾನ್ಯ ನಮ್ಮ ಮುಖ್ಯಮಂತ್ರಿ ಅವರ ಬಳಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದನ್ನು ಕಂಡುಹಿಡಿಬೇಕು ಆದಷ್ಟು ಬೇಗ. ಚಾಮರಾಜಪೇಟೆ ವಿನಾಯಕ ನಗರದ ವಿನಾಯಕ ನಗರದಲ್ಲಿ ಇರುವಂಥ ಹಸುಗಳಿವು. ಮೂರು ಹಸುಗಳಿಗೆ ಇದೇ ಥರ ನೋಡಿದ್ದೀನಿ. ರಕ್ತ ಫುಲ್ಲು ರಕ್ತ ಸಿದ್ಧವಾಗಿದೆ ಅದು. ಆ ನೋವನ್ನು ಯಾರಿಗೆ ಹೇಳ್ಕೊಳ್ಳುತ್ತದು? ನಾವು ಮನುಷ್ಯರು ಡಾಕ್ಟ್ರ್ ಹತ್ರ ಹೋಗಿ ಹೇಳ್ತೀವಿ, ಡಾಕ್ಟ್ರೇ ನನಗೆ ಅದು ನೋವು ಇದು ನೋವು ಅಂತ. ಆದರೆ ಅದು ಹಸು ಹೇಳೋಕ್ಕಾಗಲ್ಲ, ಮೂಕ ಪ್ರಾಣಿ ಅದು. ಏನಿದು, ಏನು ಏನು ನಡೀತಾ ಇದೆ ನಮ್ಮ ದೇಶದಲ್ಲಿ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ಲ. ನಾವೆಲ್ಲ ತುಂಬ ನೊಂದಿದ್ದೀವಿ ಇದರಿಂದ. ನಮಗೆ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳಿ ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಇದನ್ನು ನಮಗೆ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಇದ್ರ ಪರವಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಪ್ರಭಾ ಶೆಟ್ಟಿ ಅಂತ, ರಾಜ್ಯ ಉಪಾಧ್ಯಕ್ಷ ಆಗಿದ್ದೇನೆ. ಜೈ N C P.
Rashtrawadi Congress party Karnataka state committee ವತಿಯಿಂದ ನಾನು ಈರಣ್ಣ ಎಸ್ ಹಿಳಿ ಸಾವ್ಕಾರ್ ಅಂತ ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷನ ಮಾತನಾ ಮಾತನಾಡುವುದು. ಇವತ್ತಿನ ದಿವಸ ನಮ್ಮ ಇನ್ನು ಹಿಂದೆ ನಮ್ಮ ಪ್ರಭಾ ಶೆಟ್ಟಿ ಮೇಡಮ್ ಅವರು ಆ ಗೋಮಾತೆ ಬದಲಾಗಿ ಮಾತಾಡಿದ್ದಾರೆ. ಇಷ್ಟೇ ನಾನು ಕೇಳ್ಕೊಳ್ಳೋದು, ಇವತ್ತು ಗೋಮಾತೆ ಅಂದರೆ ತಾಯಿಯ ಸಮನಾಗಿರ್ತಕ್ಕಂಥವಳು. ಅದಕ್ಕೆ ನಾವೆಲ್ಲ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ನಾವು ಅತ್ಯಂತ ಸನಾತನ ಹಿಂದೂ ಧರ್ಮದ ಪರವಾಗಿ ನಾವು ಅತ್ಯಂತ ನಾವು ಅತ್ಯಂತ ಗೌರವದಿಂದ ನೋಡ್ಕೊಳ್ತಕ್ಕಂಥದ್ದು, ದೇವರಂತ ಪೂಜಿಸ್ತಕ್ಕಂಥವ್ರು ನಾವೆಲ್ಲ. ಇವತ್ತಿನ ದಿವಸ ಮೂರು ಹಸುಗಳನ್ನು ಕೆಚ್ಚಲವನ್ನು ಮೂರು ಹಸುಗಳ ಕೆಚ್ಚಲವನ್ನು ಕೊಯ್ದು ಆ ಹಸುಗಳಿಗೆ ಕೊಟ್ಟಿರ್ತಕ್ಕಂಥ ತೊಂದರೆ ಅವರಿಗೆ ಯಾವ ಉದ್ದೇಶದಿಂದ ಮಾಡಿದಾರಂತ ನಮಗೆ ಗೊತ್ತಿಲ್ಲ, ಯಾವ ಧರ್ಮ ಆಧಾರಿತವಾಗಿ ನಡೆದೈತೋ ಗೊತ್ತಿಲ್ಲ, ಇದನ್ನು ಉದ್ದೇಶಪೂರ್ವಕವಾಗಿ ನಡೆದೈತೋ ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ನಾ ಇವತ್ತಿನ ದಿವಸ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಿಂದ ನಾನು ಅತ್ಯಂತ ನಾನು ಉಗ್ರದಿಂದ ನಾನು ಖಂಡಿಸ್ತೇನೆ. ಅವರಿಗೆ ಆ ಮಾಡಿರ್ತಕ್ಕಂಥ ತಪ್ಪುಗಾರರಿಗೆ, ಆ ತಪ್ಪಿತಸ್ಥರಿಗೆ ಅದನ್ನು ಶೀಘ್ರದಲ್ಲಿ ಅವರನ್ನು ಅವರನ್ನು ಕೈ ಹಿಡಿದು ಅವರನ್ನು ಕಠಿಣ ಕ್ರಮವನ್ನು ತೆಗೆದುಕೋಬೇಕೆಂದು ನಮ್ಮ ರಾಜ್ ರಾಜ್ಯದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಗೂ ಹಾಗೂ ಹೋಮ್ ಮಿನಿಸ್ಟರ್ ನಮ್ಮ ಪರಮೇಶ್ವರ್ ಅವರಿಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಯಾಕಂದರೆ ಇಂಥ ಘಟನೆ ಈ ರಾಜ್ಯದಲ್ಲಿ ನಡಿಬಾರದು. ಯಾಕಂದರೆ ಏನಾದರೂ ಇದ್ದರೆ ಕೂಡ ಅವರವ್ರ ವೈಯಕ್ತಿಕವಾಗಿ ಮಾಡ್ಕೋಬೇಕು, ಮನುಷ್ಯರು ಮನುಷ್ಯರಾಗಿ ಮಾಡ್ಕೋಬೇಕು ಹೊರತು ಮೂಕ ಪ್ರಾಣಿಗಳ ಮೇಲೆ ಆ ಗೋಮಾತೆಯನ್ನು ಮಾಡಬಾರದು ಅಂತಕ್ಕಂಥದ್ದನ್ನು ನಾವು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಿಂದ ನಾನು ಆ ರಾಜ್ಯ ಸರ್ಕಾರಕ್ಕೆ ನಾನು ಹೇಳ್ತೇನೆ. ಯಾಕಂದರೆ ಶೀಘ್ರದಲ್ಲಿ ಅವರನ್ನು ಬಂಧಿಸದಿದ್ದರೆ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಿಂದ ಇಡೀ ರಾಜ್ಯದ ಪ್ರತಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ರಾಷ್ಟ್ರವಾದಿ ಹೋರಾಟ ನಡೀತದ ಅಂತಕ್ಕಂಥದ್ದನ್ನು ನಾನು ಹೇಳಕ್ ಬಯಸ್ತೇನೆ.
ನಾಗರಾಜ್ ರೆಡ್ಡಿ ಅಂತ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ, ಸ್ಟೇಟ್ ಆರ್ಗನೈಸೇಷನ್ ಸೆಕ್ರೆಟರಿ ಆಗಿದ್ದೀನಿ ಕರ್ನಾಟಕ ರಾಷ್ಟ್ರವಾದಿ ಪಕ್ಷದಿಂದ ರಾಜ್ಯ ಸಮಿತಿಯಿಂದ. ಈ ದಿನ ಏನು ಮೂಕ ಪ್ರಾಣಿಗಳಿಗೆ ಹಾಲು ಕೊಡ್ತಕ್ಕಂಥ ಒಂದು ಕೆಚ್ಚಲನ್ನು ಕಟ್ ಮಾಡಿರ್ತಕ್ಕಂಥ ಅಂತ ಅವ್ರನ್ನ ನಾವು ಉಗ್ರವಾದಿಗಳು ಅಂತಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂದರೆ ಅವರಲ್ಲಿ ಏನಾದರೂ ವೈಯಕ್ತಿಕ ದ್ವೇಷ ಒಬ್ಬರಲ್ಲಿ ಒಬ್ರಿಗೆ ಇದ್ದರೂ ಕೂಡ ಅವರು ಮನುಷ್ಯರು ಮನುಷ್ಯರಿಂದನೇ ಇದು ಮಾಡ್ಕೋಬೇಕು. ಮೂಕ ಪ್ರಾಣಿಗಳ ಮೇಲೆ ಅವರು ಆ, ಅಧಿಕಾರವನ್ನು ಮತ್ತು ಹಕ್ಕನ್ನು ಅವರ ದ- ಇದು ಬಲವನ್ನು ತೋರ್ ತೋರಿಸಬಾರ್ದಾಗಿತ್ತು. ಇದಕ್ಕೋಸ್ಕರ ನಾವು ಕರ್ನಾಟಕದ ಪ್ರತಿ ಒಂದು ಮೂಲೆಯಲ್ಲೂ ಇದಕ್ಕೆ ಆ, ಅತಿ ಶೀಘ್ರದಲ್ಲಿ.